ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ. ನಾನು ಕೂಡ ಆರಾಮದೀನಿ ನೋಡಿರಿ. ನಮ್ಮ ಮಕ್ಕಳಿಗೋಸ್ಕರ ಬೇಸನ್ ಉಂಡೆ ಮಾಡಿದೆ ನೋಡಿರಿ. ಸ್ವಲ್ಪ ಸಾಮಗ್ರಿ ಹಾಕಿ ಬೇಸನ್ ಉಂಡೆ ಮಾಡಿದೆ ನೋಡಿರಿ. ಯಾವ ರೀತಿ ಆಗ್ಯಾವ ಅಂತ ನೋಡೋಣ ಬರ್ರಿ. ನಮ್ಮಲ್ಲಿ ಏನೋ ಜಾಸ್ತಿ ಸಾಮಗ್ರಿಗಳಿಲ್ಲ ರೀ. ಕಡಲೆ ಹಿಟ್ಟು, ಸಕ್ಕರೆ, ತುಪ್ಪ ಹಾಕಿ ಸಿಂಪಲ್ಲಾಗಿ ನಾನು ಬೇಸನ್ ಉಂಡೆ ಮಾಡಿದ್ದೀನಿ ನೋಡಿರಿ. ಯಾವ ರೀತಿ ಬರ್ತದೆ ಅಂತ ಹೇಳ್ಕೇಸಿಂದು ತೋರಿಸ್ತೀನಿ ನೋಡಿರಿ. ಅಲ್ಲಿ ನೋಡಿರಿ, ಈಗ ಒಲೆ ಮ್ಯಾಗ ಇದು ಇಟ್ಟು ನೋಡಿರಿ, ಪಾತ್ರೆ ಇಟ್ಟಿದ್ದೀನಿ ರೀ. ಪಾತ್ರೆ ಇಟ್ಟು ಇವಾಗ ತುಪ್ಪ ಹಾಕೊಳಕತ್ತೀನಿ ನೋಡಿರಿ ನಾನು ರೀ. ತುಪ್ಪ ಹಾಕೊಳಕತ್ತೀನಿ ರೀ. ಅದಕ್ಕೆ ನಮ್ಮದು ತುಂಬ ಕಷ್ಟ ಅದಲ್ಲ ರೀ. ನಮ್ಮ ಮಕ್ಕಳು ಅಳ್ಳಕತ್ತೀರಿ. ಅದಕ್ಕೆ ಬೇಸನ್ ಉಂಡಿಯಾರ ಏನಾರ ನಾನು ಜಾಸ್ತಿ ದಿನ ಆಯ್ತು ರೀ ಮಾಡ್ಕೇಸಿಂದು, ಅದಕ್ಕೆ ಚಂದ ಬರ್ತದೋ ಇಲ್ಲ ಅಂತೇಳಿ ಕೇಸಿಂದು ನಾನು ಕೂಡ ಬೇಸನ್ ಉಂಡೆ ಅಷ್ಟೊಂದೇನು ಬರೋದಿಲ್ಲ ರೀ. ಅದಕ್ಕೆ ಯಾವ ರೀತಿ ಬರ್ತದೋ ಗೊತ್ತಿಲ್ಲ ರೀ ನನಗೂ. ಅದಕ್ಕೆ ಬೇಸನ್ ಉಂಡೆ ಮಾಡೋಣ ಅಂತೇಳಿ ಕೇಸಿಂದು ಮಾಡ್ತಾಯಿದ್ದೀನಿ ರೀ. ನಮ್ಮ ಮಕ್ಳಿಗೆ ತಿನ್ಲಕ್ಕ ಏನೂ ಇರಲಿಲ್ಲಲ್ಲ ರೀ. ಸುಮ್ಮ ಕಡ್ಲೆ ಹಿಟ್ಟಿತ್ತು ರೀ ಸ್ವಲ್ಪ, ಅದಕ್ಕೆ ಎರಡು ಚಮಚದ ಅಷ್ಟೇ ಮಾಡ್ತಾಯಿದ್ದೀನಿ ರೀ. ಅದಕ್ಕೆ ಚೆನ್ನಾಗಿ ಬರ್ತದೋ ಇಲ್ಲ ಅಂತೇಳಿ ಕೇಸಿಂದು ಎರಡೇ ಚಮಚ ಹಾಕಿ ಕಡ್ಲೆ ಹಿಟ್ಟು ಹಾಕಿಸಿಂದು ಮಾಡ್ಲಕತ್ತೀನಿ ರೀ ಬೇಸನ್ ಉಂಡೆ. ಸುಮ್ಮ ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ ರೀ. ನಂಬಲ್ಲಿ ಏನು ಅಷ್ಟೊಂದು ಅವು ದ್ರಾಕ್ಷಿ ಆಯ್ತು, ಕಿಶ್ಮಿಶಿ ಎಲ್ಲ ಹಾಕ್ತಾರಲ್ಲ ರೀ, ಏನೇನೋ ಕಿಶ್ಮಿಶಿ ಅಂತ ಗೋಡಂಬಿ ಹಾಕ್ತಾರಲ್ಲ ರೀ, ಅವೇನು ಹಾಕಲ್ಲ ರೀ ನಾನು. ಅವೆಲ್ಲ ನಮ್ಮ ಹತ್ರ ಇದ್ದರೆ ಹಾಕೋಕ್ಕಾಗೋದು ರೀ. ಅವೆಲ್ಲ ಎಲ್ಲಿ ಹೊಲ್ದಾಗದು ಹೊಲ್ದಾಗಿದ್ದೀವಲ್ಲ ರೀ ನಾವು. ಸಂತೆ ಮಾಡ್ಕೊಂಡು ಬಂದಾಗ ಒಮ್ಮೆ ನಂಬಲ್ಲಿ ಸಂತೆ ಬರೋದು ರೀ. ಮನ್ಯಾಗ ಎಲ್ಲ ಖಾಲಿ ಆಗಿಬಿಟ್ಟದ್ರಿ. ಸಂತಿಗೆ ಹೋಗ್ಬೇಕ್ರಿ. ಎಂದು ಹೋಗ್ತಾರೋ ರೀ ನಮ್ಮ ಮನ್ಯಾಗ ಮಾಡ್ಕೊಂಡು ಬಂದರೆ ನಮ್ಮ ಮನ್ಯಾಗ ಸಂತೆ ಇರ್ತದೆ ರೀ. ಈಗೆಲ್ಲ ಖಲಾಸ್ ಆಗ್ಯದ ರೀ. ತ್ವಾಟ್ದಾಗ ಇದ್ದೀವಲ್ಲ ರೀ, ಅದಕ್ಕೆ ನಾವು ತುಂಬ ದೂರ ಅದ ರೀ ಊರು, ನಡ್ಕೋತ ಹೋಗಿ ಸಂತೆ ಮಾಡ್ಕೊಂಡು ಬರ್ಬೇಕು ರೀ ನಾವು. ತ್ವಾಟ್ದಾಗ ಇದ್ದೀವಿ ರೀ, ನಮಗೂ ಭಯ ಆಗ್ತದೆ ರೀ. ಏನು ಮಾಡೋದು ರೀ, ಕಷ್ಟ ಅದಲ್ಲ ರೀ. ಅದ್ರ ಸಲುವಾಗಿ ಇಲ್ಲಿ ಕಡ್ಲೆ ಹಿಟ್ಟು ಹುರ್ಕೊಳತ್ತೀನಿ ನೋಡ್ರಿ ನಾನು ರೀ. ಈಗ ಸಕ್ಕರೆ ಹಾಯ್ಕೊಳಕತ್ತೀನಿ ನೋಡ್ರಿ ನಾ. ಕಡ್ಲೆ ಹಿಟ್ಟು ಹುರ್ಕೊಂಡು ಕೇಸಿಂದು ಇದು ಸಕ್ಕರೆ ಮಿಕ್ಸರ್ದಾಗ ಪುಡಿ ಮಾಡಿ ಹೈಕೊಂಡು ಈ ರೀತಿ ಕಲಸಿ ಹಾಕಿ ಇದು ಮಾಡಿದ್ದೀನಿ ನೋಡಿರಿ. ಯಾವ ರೀತಿ ಆಗ್ಯದ ಅಂತ ನೋಡ್ಬೋದು ರೀ ನೀವು ಇಲ್ಲಿ. ತುಂಬ ಸಿಂಪಲಾಗಿ ಮಾಡಿದ್ದೀನಿ ರೀ ನಾನು ಕಡ್ಲೆ ಹಿಟ್ಟು. ನನಗೇನೋ ವೀಡಿಯೋ ಮಾಡೋಕೆ ಬರಲ್ಲ ರೀ, ಹಾಗಾಗಿ ಹ್ಯಾಂಗೆ ಬಂದದೋ ಗೊತ್ತಿಲ್ಲ ರೀ. ನನಗೂ ಭಯ ಆಗ್ತಾಯಿದೆ ರೀ ಮಾಡ್ಲಕ್ಕ, ಖುನ ಆಗಲ್ಲ ರೀ ನನಗೆ ಅಷ್ಟೊಂದು. ಅದಕ್ಕೆ ಯಾವ ರೀತಿ ಬರ್ತದೋ ಗೊತ್ತಿಲ್ಲ ರೀ. ಆದರೂ ಕೂಡ ನಾನು ಕೂಡ ಹೆಂಗಾರ ನೋಡಮ್ಮ ಬರ್ತದೆ ಅಂತೇಳಿ ಕೇಸಿಂದು ಮಾಡಿ ನೋಡಿರಿ. ತಪ್ಪಾಗಿದ್ರೆ ಕ್ಷಮಿಸಿಬಿಡ್ರಿ ನನಗೂ ಕೂಡ. ಏನಪ್ಪ ಕಿಶಿಷ್ಟೇ ವಿಡಿಯೋ ಮಾಡಿಬಿಡ್ತಾರಂತ ಇದು ಮಾಡಬೇಡ್ರಿ. ನಾವು ಬಡ್ರು ಅಲ್ರಿ, ನಮಗೆ ಅಷ್ಟು ಹಳ್ಳಿ ಜನ ಅಲ್ರಿ. ಹಳ್ಳಿ ಜನ ರೀ, ನಮಗೊಂದು ಅಷ್ಟೊಂದು ಏನು ಮಾತಾಡೋಕ್ಕೂ ಬರಲ್ಲ ರೀ ನಮಗೆ. ಅದಕ್ಕೆ ಸಿಂಪಲಾಗಿ ಮಾಡ್ತಾಯಿದ್ದೀನಿ ನೋಡಿರಿ. ವಿಡಿಯೋ ಯಾವ ರೀತಿ ಬರ್ತದೆ ಅನ್ನೋ ರೀ ಗೊತ್ತಿಲ್ಲ ರೀ. ಅದಕ್ಕೆ ವಿಡಿಯೋ ಚಂದ ಬಂದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ. ನಮಗೂ ಕೂಡ ನಾವು ಊರು ಬಿಟ್ಟು ಬೇರೆ ಊರಾಗ ಕೆಲಸ ಮಾಡ್ತಾಯಿದ್ದೀವಿ ನೋಡಿರಿ. ಅದಕ್ಕೆ ಇಲ್ಲಿ ತಿನ್ಲಾಕದು ಏನು ಸಿಗಲ್ಲಲ್ಲ ರೀ. ಸಂತಿಗೆ ಹೋದಾಗ ಒಮ್ಮೆ ತಿನ್ಲಾಕದು ತರ್ತೀವಿ ರೀ ಮಕ್ಕಳಿಗೆ ನಾವು. ಇವಾಗ ಅದಕ್ಕೆ ಅಳ್ತಾ ಇದ್ದೀನಲ್ಲ ರೀ ನಾನು. ಅಯ್ಯ ಹೊಲ್ದಾಗ ಕೆಲಸ ಮಾಡಿಬಿಟ್ಟು ಐದು ಗಂಟೆ ಮನೆಗೆ ಬಂದು ಆವಾಗ ಇದು ಕಡಲೆ ಹಿಟ್ಟಿನ ಬೇಸನ್ ಉಂಡೆ ಮಾಡ್ತಾಯಿದ್ದೀನಿ ನೋಡಿರಿ ನಾನು ಕೂಡ. ಅದಕ್ಕೆ ನಾವು ಹೊಲದಾಗ ಮುಂಜಾನೆ ನಂಬಲ್ಲಿ ಫೋನು ಒಂದೇ ಐತಲ್ಲ ರೀ. ಬಾಬಾ ಫೋನೇ ಕೊಡೋದಿಲ್ಲ ರೀ. ಸೋರ್ ಫೋನ್ ಹಚ್ತಾರೆ ಅಂತೇಳಿ ಫೋನ್ ತೊಗೊಂಡು ಹೋಗ್ತಾನೆ ರೀ. ಹಾಗಾಗಿ ನಂಬಲ್ಲಿ ಫೋನೇ ಇರೋದಿಲ್ಲ ರೀ. ಅದಕ್ಕೆ ಅವ್ರು ಬಂದಾಗೆ ಮಾತ್ರ ವೀಡಿಯೋ ಹಾಕ್ತೀನಿ ರೀ. ಇದ್ದಿಲ್ಲ ಅಂದ್ರೆ ಇಲ್ಲಿ ನೋಡಿರಿ, ಅದಕ್ಕೆ ವೀಡಿಯೋ ಹಾಕ್ಲಿಕ್ಕೆ ಆಗ್ತಾಯಿಲ್ಲ ರೀ. ಸೋರ್ ಫೋನ್ ಹಚ್ತಾರಂತ ಫೋನ್ ತೊಗೊಂಡೇ ಹೋಗ್ತಾರೆ ರೀ. ಇವಾಗ ಸಕ್ಕರೆ ಹಾಕ್ಕೊಂಡು ನೋಡಿರಿ, ಮತ್ತೆ ಎರಡು ರಿಪೀಟ್ ಕಾಣ್ತಾರೆ ಅದು ವೀಡಿಯೋ. ಅದಕ್ಕೆ ಇನ್ನೂ ನನಗೆ ಮಾಡೋಕೆ ಬರಲಾಗ್ಯದ ರೀ ವೀಡಿಯೋ, ಹ್ಯಾಂಗೆ ಬಂದದೋ ಗೊತ್ತಿಲ್ಲ ರೀ. ಅದಕ್ಕೆ ತಪ್ಪಾಗಿ ಬಂದರೆ ಕ್ಷಮಿಸಿಬಿಡ್ರಿ, ನನಗೂ ಕೂಡ ನಿಮ್ಮ ಕ್ಷಮಿಸಿಬಿಡ್ರಿ. ಇನ್ನು ನಮಗೆ ಮಾತಾಡೋಕ್ಕೂ ಅಷ್ಟೊಂದು ಬರಲ್ಲ ರೀ. ಅದಕ್ಕೆ ಊರು ಬಿಟ್ಟು ಬೇರೆ ಊರಾಗಿದ್ದೇವಲ್ಲ ರೀ. ನೋಡಿರಿ ಯಾವ ರೀತಿ ಆಗ್ಯದ ಅಂತೇಳಿ. ನಮಗೂ ತುಂಬ ಭಯ ಆತು ರೀ. ತೋಟದಾಗ ಯಾರೂ ಇಲ್ಲಲ್ಲ ರೀ ಜನ, ಎಲ್ಲ ಮಂದಿ ಅಲ್ಲಿ ಊರು ದೂರ ಆಗುತ್ತೆ ರೀ. ನಾವು ಕೂಡ ತೋಟದಾಗ ಇದ್ದೇವೆ ರೀ. ನಾವು ಒಲೆ ಮ್ಯಾಗೆ ಮಾಡೋದು ರೀ, ನಮ್ಮಲ್ಲಿ ಏನು ಗ್ಯಾಸ್ ಇಲ್ಲ ಏನಿಲ್ಲ ರೀ. ಅವೇ ಇಟ್ಟಂಗಿ ಇಟ್ಕೊಂಡು ಹೊಲ್ದಾಗಿನವೇ ಕಟ್ಗೆ ತಂದುಬಿಟ್ಟು ಅಡುಗೆ ಮಾಡ್ತೇವೆ ನೋಡಿರಿ. ನೋಡಿರಿ ಈಗ ಹುರ್ದು ತೆಕ್ಕೊಂಡು ಉಂಡೆ ಕಟ್ತಾಯಿದ್ದೀನಿ ನೋಡಿರಿ ನಾನು. ನೋಡಿರಿ ಯಾವ ರೀತಿ ಆಗ್ಯಾವ ಅಂತ ಹೇಳ್ರಿ ಫ್ರೆಂಡ್ಸ. ಚೆನ್ನಾಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ. ನಮಗೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ. ನೋಡಿರಿ ಇಲ್ಲಿ ಯಾವ ರೀತಿ ಬಂದ ಅಂಥೇಳಿ. ಇಲ್ಲಿ ನನ್ನ ಮಕ್ಕಳು ತಿನ್ಲಕತ್ತಾರ ನೋಡಿರಿ ಇವಾಗ. ಈಗ ರೀ ಮೂವರಿಗೆ ಕೊಟ್ಟೀನಿ ರೀ, ತಿಲ್ಲತ್ತಾರ ರೀ. ಚಂದ ಅಂತೇಳಿ ಸೂಪರ್ ಅಂತ ಹೇಳತ್ತಾರ ನೋಡ್ರಿ ಈಗ ರೀ. ನೋಡಿರಿ ಯಾವ ರೀತಿ ಬಂದ ಅಂತ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್ಸ್ ನಿಮಗೂ.